ಸಿ, notout ಅಂದ್ರೆ ನನ್ನ ಪ್ರಕಾರ ಒಂದು ಕಾಣದೇ ಇರೋ ಒಂದು ಅಂಪೈರು ಕೊಡೋವಂಥ ಒಂದು ತೀರ್ಪು. ಔಟ್ ಅಂತ ಹೇಳಿದ್ರೆ ಯಾರೋ ಒಬ್ಬರು ಡಿಸೈಡ್ ಮಾಡ್ತಾರೆ, ಬಟ್ ಅದು notout ಅಂದ್ರೆ ಒಂದು ಸೆಕೆಂಡ್ ಚಾನ್ಸ್ ಕೂಡ ನನ್ನ ಕಡೆ ಒಂದು ಹೋಪ್, ಅದು ಏನೋ ಒಂದು ಸಮಾಧಾನ, ಏ ಇನ್ನೂ notout ಆಗೇ ಉಳಿದಿದ್ದಾನೆ ಅಂತ. ಸೊ ನನ್ನ ಪ್ರಕಾರ notout ಅಂದ್ರೆ ಅದು. ಪುರುಷೋತ್ತಮ ಪ್ರಸಂಗ ಏನಂದ್ರೆ ಅದು ಒಂದು ಪ್ರದೇಶಕ್ಕೆ ಸಂಬಂಧಪಟ್ಟಂತ ಒಂದು ಸಿನಿಮಾ. ಅಲ್ಲಿ ಕತೆ ಆಗಿರ್ಲಿ, ಅದೊಂದು ಫಿಲಮ್ ವೇ ಆಫ್ ಮೇಕಿಂಗ್ ಆಗಿರ್ಲಿ, ಮತ್ತು ಕ್ಯಾರೆಕ್ಟರ್ಸ್ ಆಗಿರ್ಲಿ, ಕಲಾವಿದರಾಗಿರ್ಲಿ, ಅವರೆಲ್ಲ ಒಂದು ಮಂಗಳೂರಿಗೆ ಒಂದು ತಕ್ಕಂತ ಒಂದು ಸಿನಿಮಾ ಅದು. ಬಟ್ ಇದು ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ ಬರುತ್ತೆ. notout ನಾನು ಪ್ರಾಕ್ಟಿಕಲ್ ಸ್ಪೀಕ್ ಕಮರ್ಷಿಯಲ್ ಆಸ್ಪೆಕ್ಟ್ ಬರುತ್ತೆ, ಒಳ್ಳೊಳ್ಳೆ ನಟರಿದ್ದಾರೆ. ಇದು ಕರ್ನಾಟಕದ ಅಲ್ಲದೆ ಬೇರೆ ರಾಜ್ಯಕ್ಕೂ ಒಂದು ತಕ್ಕಪಟ್ಟಂತ ಸಿನಿಮಾ ಇದು. ಮೋರ್ ಆಫ್ ಕಮರ್ಷಿಯಲ್ ಮತ್ತು ಎರಡರಲ್ಲೂ ಆ ಥರ ಸಿನಿಮಾ. ಬಟ್ ಎರಡರಲ್ಲೂ ಒಂದೇ ಒಂದು ಇದು ಹೇಳಿದ್ರೆ ಸಿಮಿಲಾರಿಟಿ ಅಂದರೆ ಸ್ಟ್ರಗಲ್, ಎಲ್ಲರದ್ದು ಒಂದು ಸ್ಟ್ರಗಲ್ ಎರಡು ಸಿನಿಮಾದಲ್ಲಿ ಇದೆ. ಭಾಳ ಚೆನ್ನಾಗಿತ್ತು ಸರ್. ಯಾವ ಥರ ಅಂದರೆ ಅಷ್ಟು ಒಂದು ಕ್ರಿಟಿಕಲ್ ಥಿಂಕಿಂಗ್ ಡೈರೆಕ್ಟರು, ಆ ಸೀನ್ಸ್ ಆಗಿರಲಿ, ಅಂದರೆ ಇಲ್ಲಿ ಎಲ್ಲೂ ಒಂದು ಕ್ಲೌನ್ ಕಾಮಿಡಿ ಇಲ್ಲ, ಆ ಒಂದು ಸಿಚುವೇಶನ್ನೇ ನಮಗೆ ನಗ್ಸುತ್ತೆ. ಅದನ್ನು ಡೈರೆಕ್ಟ್ ಮಾಡಿದಾಗಿರಲಿ. ಸೊ ಅದು ಅಲ್ದಿರ ಒಂದು ಇದರಲ್ಲಿ ಒಂದು ಲಿರಿಕ್ ಅಲ್ಲಿ ಕೂಡ ಅವರು ಬರೆದಿದ್ದಾರೆ ಈ ಸಿನಿಮಾಗಳಿಗೆ. So very technically strong director ನನ್ನ ಪ್ರಕಾರ. ಅಷ್ಟೊಂದು ಸಂಬಂಧ ಇಲ್ಲ, ಕ್ರಿಕೆಟ್ ಇಲ್ಲ. ಇದು ಒಂಥರ ಅದೇ ಹೇಳಿದೆ, ಡಿಸಿಷನ್ಸ್ ಅಂತಲ್ಲ, ಔಟ್ ಆಗಿರ್ಲಿ, notout ಆಗಿರ್ಲಿ, ಸೊ ಇವೆಲ್ಲ ಕ್ರಿಕೆಟ್ ವರ್ಡ್ಸ್. ಬಟ್ ಆ ಒಂದು ಏನಕ್ಕೆ ಔಟ್ ಆಗ್ತಾರೆ, ಏನಕ್ಕೆ notout ಆಗ್ತಾರೆ, ಒಂದು ಹೋಪ್, ಸೊ ಇವೆಲ್ಲ ಈ ಸಿನಿಮಾದಲ್ಲಿದೆ. ನಾನು ಒಂದು ಆಂಬ್ಯುಲೆನ್ಸ್ ಡ್ರೈವರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಅಜ್ಜು ಅಂತ ನನ್ನ ಪಾತ್ರ. ಒಬ್ಬ ಆಂಬ್ಯುಲೆನ್ಸ್ ಡ್ರೈವರ್ಗೆ ತುಂಬಾ ಒಂದು ಸಂಕಷ್ಟ ಇದ್ದಾಗ, ತುಂಬಾ ಒಂದು ಪೀಕು, ಇನ್ನೇನು ಒಂದು ಸೂಸೈಡ್ ಮಾಡ್ಕೋಬೇಕು, ಅಷ್ಟು ಪ್ರಾಬ್ಲಮ್ಸ್ ಅವ್ನ ಲೈಫಲ್ಲಿ. ಸೊ ಅವನು ಹೆಂಗ್ ಅದರಿಂದ ಆಚೆ ಬರ್ತಾನೆ, ಏನೇನ್ ಮಾಡ್ತಾನೆ ಆಚೆ ಬರ್ಲಿಕ್ಕೆ ಅನ್ನೋದೇ ನನ್ನ ಕ್ಯಾರೆಕ್ಟರ್. ಯುನೀಕ್ನೆಸ್ ಇದೆ, ಒಳ್ಳೆ ಆರ್ಟಿಸ್ಟ್ ಕೂಡ, ಆರ್ಟಿಸ್ಟ್ಗಳಿದ್ದಾರೆ. ಈ ತರ ಒಂದು ಡಾರ್ಕ್ ಹ್ಯೂಮರ್ ಕಾಮಿಡಿ ತುಂಬಾ ರೇರ್ ಕನ್ನಡ ಇಂಡಸ್ಟ್ರಿ ಬಂದಿರೋದು. ಸೊ ಹಾಗಾಗಿ ಫಸ್ಟ್ ನಾನು ಸಿನಿಮಾ ನೋಡಿದ್ದೀನಿ ಆಗ್ಲೇ. ಸೊ ಫಸ್ಟಿಂದ ಕೊನೆವರೆಗೂ ಎಲ್ಲೂ ಕೂಡ ಬೋರ್ ಆಗಲ್ಲ, ನಗ್ತೀರಾ, ಎಲ್ಲೋ ಒಂದ್ ಕಡೆ ನಿಮಗೆ ನೀವು ಕನೆಕ್ಟ್ ಆಗ್ತೀರಾ. ಸೊ ಕನೆಕ್ಟಿಂಗ್, ಸಿನಿಮಾ ಮಾಡೋದು ಹೆಂಗೆ ಅಂದ್ರೆ ಜನ ಕನೆಕ್ಟ್ ಆಗ್ಬೇಕು ಆ ಸಿನಿಮಾ ನೋಡಿ. ಸೊ ಕನೆಕ್ಟ್ ಆಗ್ತೀರಾ. ಸೊ ಅದಕ್ಕೋಸ್ಕರ ನಾನು ಸಿನಿಮಾ ನೋಡ್ಬೇಕು ಅಂತ ಹೇಳಿ. ಆಕ್ಷನ್ ಮಾಡಿದ್ದೀನಿ ಸರ್, ಅಂದ್ರೆ ಅಷ್ಟೊಂದು ಆಕ್ಷನ್ ಮಾಡಿಲ್ಲ, ಸ್ವಲ್ಪ ಆಕ್ಷನ್ ಇರುತ್ತೆ.